ಚಾಲೆಂಜಿಂಗ್ ಸ್ಟಾರ್ ಪ್ರೇಮ್ ಕಾಂಬಿನೇಷನ್ ಸಿನಿಮಾದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ 22 ವರ್ಷಗಳ ನಂತರ ಕಮ್ಬ್ಯಾಕ್ ಮಾಡಲು ಒಪ್ಪಿಕೊಂಡರ ತೆಲುಗು ಸೂಪರ್ ಸ್ಟಾರ್. ಕೆಡಿ ಸಿನಿಮಾ ನಂತರ ಒಡೆಯನ ಸಿನಿಮಾ ಕೈಗೆತ್ತಿಕೊಳ್ತಾರ ಜೋಗಿ ಪ್ರೇಮ್? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಶೋಮ್ಯಾನ್ ಪ್ರೇಮ್ ಕಾಂಬಿನೇಷನ್ನಲ್ಲಿ ಸಿನಿಮಾ ಬರುತ್ತೆ ಅನ್ನೋ ಸುದ್ದಿ ಹಳೆಯದೆ. ಸದ್ಯದ ತಾಜಾ ಸಮಾಚಾರ ಏನಪ್ಪಾ ಅಂದ್ರೆ ಕರಿಯ ಕಾಂಬೋ ಪಿಕ್ಚರ್ನಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಇರ್ತಾರೆ ಅನ್ನೋದು. ಎಸ್, ಹೀಗೊಂದು ಸುದ್ದಿ ಟೀ ಟೌನ್ ಅಂಗಳದಿಂದ ಸೀದಾ ಗಾಂಧಿನಗರಕ್ಕೆ ಬಂದು ಮುಟ್ಟಿದೆ. ಇತ್ತೀಚೆಗಷ್ಟೇ ಪ್ರೇಮ್ ಸಾಹೇಬ್ರು ಹೈದರಾಬಾದ್ಗೆ ಹೋಗಿ ಮೆಗಾಸ್ಟಾರ್ನ ಮೀಟ್ ಮಾಡಿದ್ದಾರಂತೆ. ದರ್ಶನ್ ಜೊತೆಗೆ ಮಾಡ್ತಿರೋ ಸಿನಿಮಾದ ಬಗ್ಗೆ ಮಾತುಕತೆ ನಡೆಸಿ ಸ್ಪೆಷಲ್ ರೋಲ್ಗೆ ಅಪ್ರೋಚ್ ಮಾಡಿದ್ದಾರಂತೆ. ಅಟ್ the same time ಕಥೆ ಕೂಡ ನರೇಟ್ ಮಾಡಿದ್ದು ಚಿರು ಅವರಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದ್ಯಂತೆ. ಒಂದ್ ವೇಳೆ ಮೆಗಾಸ್ಟಾರ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಆಗಿದ್ದಲ್ಲಿ 22 ವರ್ಷಗಳ ನಂತರ ಕನ್ನಡಕ್ಕೆ ಕಮ್ಬ್ಯಾಕ್ ಆದಂತಾಗತ್ತೆ. ಹೌದು, 1996ರಲ್ಲಿ ಚಿರಂಜೀವಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಿರ್ದೇಶಿಸಿ ನಟಿಸಿದ್ದ ಸಿಪಾಯಿ ಸಿನಿಮಾದಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಮಾಡಿದ್ರು. ಈ ಚಿತ್ರದ ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ಹಾಡು ಇವತ್ತಿಗೂ ಎವರ್ ಗ್ರೀನ್ ಸಾಂಗ್ ಆಗಿ ಉಳಿದಿದೆ. ಇದೀಗ ಶೋಮ್ಯಾನ್ ಪ್ರೇಮ್ ಸಾಹೇಬ್ರು ಮತ್ತೊಮ್ಮೆ ಚಿರಂಜೀವಿನ ಚಂದನವನಕ್ಕೆ ಕರೆತರುವ ಪ್ರಯತ್ನ ಮಾಡ್ತಿದ್ದಾರಂತೆ. ಕರಿಯ ನಂತರ ಮತ್ತೊಮ್ಮೆ ದಾಸನ ಜೊತೆ ಕೈಜೋಡಿಸಿರೋ ಪ್ರೇಮ್ ತೆಲುಗು ಸೂಪರ್ ಸ್ಟಾರ್ ಚಿರುಗೋಸ್ಕರ ಸ್ಪೆಷಲ್ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ದಾರೆನ್ನಲಾಗ್ತಿದೆ. ಸದ್ಯ ಧ್ರುವ ಸರ್ಜಾ ಜೊತೆ ಕೆಡಿ ಸಿನಿಮಾ ಮಾಡ್ತಿದ್ದಾರೆ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು ಚಿತ್ರೀಕರಣ ಭರದಿಂದ ಸಾಗ್ತಿದೆ. Bollywood Munna Bhai, Sanjay Dutt, Shilpa Shetty, crazy star Ravichandran, Ramesh Aravind ಸೇರಿದಂತೆ ಬಿಗ್ ಸ್ಟಾರ್ಗಳ ದಂಡೇ ಸಿನಿಮಾದಲ್ಲಿದೆ. ಈ ಸಿನಿಮಾ ರಿಲೀಸ್ ನಂತರ ದಚ್ಚು ಪ್ರೇಮ್ ಜುಗಲ್ಬಂದಿಯ ಚಿತ್ರ ಸೆಟ್ಟೇರಲಿದೆ. 2024 ಜೂನ್ ಅಷ್ಟರಲ್ಲಿ ಕರಿಯ ಕಾಂಬೋ ಚಿತ್ರಕ್ಕೆ ಕಿಕ್ ಸ್ಟಾರ್ಟ್ ಸಿಗಲಿದೆ ಎನ್ನುವ ಸಮಾಚಾರ ಹರಿದಾಡ್ತಿದೆ. ಪ್ರೇಮ್ ಡೈರೆಕ್ಷನ್ ಸಿನಿಮಾಗೂ ಮೊದಲೇ ದಾಸ ಮಿಲನ ಪ್ರಕಾಶ್ ನಿರ್ದೇಶನದ ಸಿನಿಮಾಗೆ ಬಣ್ಣ ಹಚ್ಚಲಿದ್ದಾರೆ. ಈಗಾಗಲೇ ಆ ಸಿನಿಮಾ ಸೆಟ್ಟೇರಿದೆ. ಇತ್ತೀಚೆಗಷ್ಟೇ ಆ ಚಿತ್ರದ ಮುಹೂರ್ತ ಕೂಡ ನೆರವೇರಿದೆ. ಈ ಹಿಂದೆ ದರ್ಶನ್ ಹಾಗೂ ಮಿಲನ ಪ್ರಕಾಶ್ ತಾರಕ್ ಸಿನಿಮಾದಲ್ಲಿ ಕೆಲಸ ಮಾಡಿದ್ರು. ಇದೀಗ ಮತ್ತೊಮ್ಮೆ ಈ ಜೋಡಿ ಒಂದಾಗಿದ್ದು ಅಭಿಮಾನಿ ವಲಯದಲ್ಲಿ ನಿರೀಕ್ಷೆ ಹೆಚ್ಚಿಸಿದೆ. ಹೀಗಿರುವಾಗಲೇ ಜೋಗಿ ಪ್ರೇಮ್ ಹಾಗೂ ದಚ್ಚು ಜುಗಲ್ಬಂದಿ ಬಗ್ಗೆ ಚರ್ಚೆಯಾಗ್ತಿದೆ. ಮೆಗಾಸ್ಟಾರ್ ಹೆಸರು ಕೂಡ ಕೇಳಿ ಬಂದಿದ್ದು ಮೈಲೇಜ್ ಇನ್ನೂ ಜಾಸ್ತಿಯಾಗ್ತಿದೆ. ಅಂದ್ಹಾಗೆ ಜೋಗಿ ಪ್ರೇಮ್ ಸಿನಿಮಾ ಮಾಡ್ತಾರೆ ಎಂದಾಗ ಸುದ್ದಿಗೇನೂ ಬರವಿರೋದಿಲ್ಲ. ಹೆಸರಾಂತ ನಟರ ಹೆಸರುಗಳು ಕೇಳಿ ಬರುವುದು ಸಹಜ. ಆ ನಟರು ಬರ್ತಾರೋ ಇಲ್ವೋ ಬೇರೆ ಮಾತು, ಒಂದಷ್ಟು ಸುದ್ದಿಯಂತೂ ಆಗುತ್ತದೆ. ಇದು ಹಾಗೇನಾ ಎನ್ನುವ ಅನುಮಾನ ಕೂಡ ವ್ಯಕ್ತವಾಗಿದೆ.
ಇದೀಗ ದಚ್ಚು ಕಾಟೇರ ಸಿನಿಮಾ ಬಿಡುಗಡೆಗೆ ಕ್ಷಣಗಣನೆ ಶುರುವಾಗಿದೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಒಡೆಯನ ಬಹುನಿರೀಕ್ಷಿತ ಕಾಟೇರ ಚಿತ್ರ ಕರುನಾಡಿನ ಅಂಗಳದಲ್ಲಿ ಅದೂರಿಯಾಗಿ ರಿಲೀಸ್ ಆಗ್ತಿದೆ. ಸೆಟ್ಟೇರಿದಾಗಿನಿಂದಲೂ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಕಾಟೇರ ರಿಲೀಸ್ಗೂ ಮುನ್ನ ಹಲವು ದಾಖಲೆಗಳನ್ನ ಬರೆದಿದೆ. ಟಿಕೆಟ್ ಬುಕ್ಕಿಂಗ್ ಶುರುವಾಗಿ ಕೇವಲ 72 ಗಂಟೆಗಳಲ್ಲಿ ಬರೋಬ್ಬರಿ 50,000 ಟಿಕೆಟ್ ಸೇಲ್ ಆಗಿದ್ದು ಒಂದು ರೆಕಾರ್ಡ್ ಆದರೆ, ಮುಂಗಡ ಟಿಕೆಟ್ ಬುಕ್ಕಿಂಗ್ ಶುರುವಾಗಿ 48 ಗಂಟೆಗಳಲ್ಲಿ 1 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಆಗಿರೋದು ಮಗದೊಂದು ದಾಖಲೆ. ಇಂತಿಪ್ಪ ರೆಕಾರ್ಡ್ ಬ್ರೇಕಿಂಗ್ ಕಾಟೇರ ಕಣಕ್ಕಿಳಿಯೋದಕ್ಕೆ ಕೆಲವು ಗಂಟೆಗಳು ಬಾಕಿ ಇದ್ದು, ದಚ್ಚು ಭಕ್ತರು ಮಾತ್ರವಲ್ಲ, ಸಮಸ್ತ ಸಿನಿಮಾ ಪ್ರೇಮಿಗಳು ಕಣ್ಣರಳಿಸಿದ್ದಾರೆ. ಬೆಳ್ಳಿ ಭೂಮಿ ಮೇಲೆ ಕಾಟೇರನಾಗಿ ಬಾಕ್ಸ್ ಆಫೀಸ್ ಸುಲ್ತಾನನ ಆರ್ಭಟ ಹೇಗಿರಲಿದೆ? Just wait and see.